ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಕೆಲವೊಂದು ಕಾಯಿಲೆಗಳು ಬಂದರೆ ಮನುಷ್ಯನಿಗೆ ಜೀವನನೇ ಹಾಳು ಮಾಡಾಕ್ಬಿಡುತ್ತೆ. ಅದು ಚಿಕ್ಕವರು ಇರ್ಬೋದು, ದೊಡ್ಡವರು ಇರ್ಬೋದು. ಕೆಲವು ಚಿಕ್ಕ ಚಿಕ್ಕ ಮಕ್ಕಳು 10 ವರ್ಷ, 8 ವರ್ಷ ಅಥವಾ ಆಗುಟ್ಟಿರೋ ಮಗು ಕೂಡ ಈ ಕಾಯಿಲೆ ಬರ್ತಾಯಿದೆ. ಇದು ಒಂಥರ ಮನುಷ್ಯನ ಜೀವನ ಪೂರ್ತಿ ಹಾಳು ಮಾಡೋ ಅಂಥದ್ದು. ಅವ್ರ ಜೀವನನೇ ಸಾಕಾಗ್ಬಿಟ್ಟಿರುತ್ತೆ. ಒಂದು ಒಳ್ಳೆ ತಿನ್ನೋಂಗಿಲ್ಲ, ಒಂದು ಯಾವುದೋ ಒಂದು ಮನ್ಸಿಗೆ ಬೇಕಾಗಿದ್ದನ್ನ ತಿನ್ನೋಗಿಲ್ಲ, ಈ ರೀತಿ ಭಾಳ ತೊಂದರೆ ಕೊಟ್ಬಿಡುತ್ತೆ. ಅವ್ರು ಕೆಲವ್ರಿಗಂತೂ ಇದು ಬಂತು ಅಂದರೆ ಅಷ್ಟೇ, ನಮ್ಮ ಕೆಲಸ ಮುಗ್ದೋಯ್ತು, ಇನ್ನಷ್ಟೇ ನಮ್ಮ ಜೀವನ. ಹಾಗಲ್ಲ, ಒಂದು ಟೈಮಲ್ಲಿ ತಿನ್ನೋಕ್ಕಿರಲಿಲ್ಲ, ಈಗ ತಿನ್ನೋಣ ಅಂದರೆ ಈ ರೀತಿ ಕಾಯಿಲೆ ಕಸೆಗಳು ಬಂದು ಕೂತಿದೆ, ಏನು ದೇವ್ರು ನಮಗೆ ಕಷ್ಟ ಕೊಟ್ಬಿಟ್ಟ, ತಿನ್ನೋದನ್ನ ಕಿತ್ಕೊಂಬಿಟ್ಟ ಅಂತ ಹೇಳ್ತೀವಿ. ಪಾಪ ಸಣ್ಣ ಸಣ್ಣ ಮಕ್ಕಳು ಅಂಥವು ಕೂಡ ಬಂದ್ಬಿಟ್ಟಿರುತ್ತೆ. ಕೆಲವರು ಅನುವಂಶಿಕ ಕಾಯಿಲೆ ಅಂತಾರೆ, ಇಲ್ಲ ಇದು ಕೆಲವೊಬ್ಬರು ಇದು ಟೆನ್ಷನ್ ಜಾಸ್ತಿ ಆದವ್ರು ಕೂಡ ಬರುತ್ತೆ ಅಂತ ಹೇಳ್ತಾರೆ. ಅವರವರ ಒಂದು ಇದು ಬರುತ್ತೆ. ಇದು ಕೆಲವುದಲ್ಲಿ ದೇಹದಲ್ಲಿ ಯಾವುದೋ ಒಂದು ಇದು ಕಮ್ಮಿ ಆದಾಗ ಕೂಡ ಉತ್ಪತ್ತಿ ಆಗುತ್ತೆ ಈ ಒಂದು ಅಂತಲೂ ಹೇಳ್ತಾರೆ. ಅಂದರೆ ಯಾವುದಿಂದನೇ ಬರಲಿ, ಯಾವುದೇ ಯಾವ ರೀತಿಯೇ ಬರಲಿ, ಅಂದರೆ ಇದು ಬಂತು ಅಂತಂದರೆ ಅವರು ಕೇಳಿದ ತಕ್ಷಣ ಹೌದಾ ನಂಗೆ ಇದ್ದಿದೆಯಾ, ಅಯ್ಯೋ ಅಷ್ಟೇ ನನ್ನ ಜೀವನ ಇದು ಮುಗ್ದೋಯ್ತು ಅನ್ನೋ ಲೆಕ್ಕದಲ್ಲಿ ಪಾಪ ಮಾತಾಡ್ತಾರೆ. ಯಾಕೆಂದರೆ ಅದು ರೀತಿಯೂ ಆ ಥರ ಇರುತ್ತೆ. ಯಾವುದೋ ಒಂದು ತಿನ್ನೋ ವಸ್ತುಗಳನ್ನ ಯಾವುದೂ ತಿನ್ನೋಂಗಿಲ್ಲ, ಅವರು ಪಥ್ಯ ರೀತಿಲಿ ಇರಬೇಕಾಗುತ್ತೆ. ಹಂಗಾಗಿ ಇದು ಯಾವುದು ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಯಾಕೆ ಅಂತಂದರೆ ಇದು ಒಂಥರ ದೇಹದಲ್ಲಿ ನಮ್ಮ ನೆರಳಿದ್ದಂಗೆ ರೋಗ ಒಂದು ಸಾರಿ ಬಂತು ಅಂದರೆ ಹೋಗಲ್ಲ ಅಂತ ಜನ ಫಿಕ್ಸ್ ಆಗಿಬಿಟ್ಟಿರ್ತಾರೆ. ಒಂದು ಒಳ್ಳೆಯದು ಅಂತ ಇದ್ದಾಗ ಒಂದು ಕೆಟ್ಟದ್ದು ಬರಬೇಕು, ಒಂದು ಸರಿ ಅಂತ ಇದ್ದಾಗ ಒಂದು ಸರಿ ಇಲ್ಲ ಅಂತ ಕೂಡ ಬರಬೇಕು. ಅದೇ ರೀತಿ ಒಂದು ಈ ಥರ ಒಂದು ಇದಕ್ಕೆ ಇನ್ನೂ ಒಂದು ಅದಕ್ಕೆ ಮದ್ದು ಕೂಡ ಇರುತ್ತೆ. ಅಂದರೆ ನಾವು ಸ್ವಲ್ಪ ಅದನ್ನು ಒಂದು ಯೋಚನೆ ಮಾಡಿ ಮಾಡ್ಕೋಬೇಕಾಗುತ್ತೆ. ಇದು ಯಾವುದೂ ಅಲ್ಲ, ನೀವು ಇಷ್ಟೋ ತನಕ ನಿಮ್ಗೆ ಈಗಾಗಲೇ ನಾನು ಹೇಳ್ತಿದ್ದಂಗೆ ನಿಮ್ಗೆ ಅರ್ಥ ಆಗಿರ್ಬೋದು ಇದು ಯಾವುದು ಅಂತ. ಈ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ ಅಥವಾ ಶುಗರ್ ಇದು ಬಂತು ಅಂದರೆ ಪಾಪ ಅವ್ರ ಜೀವನ ಇನ್ನು ನಾವು ಯಾವುದಕ್ಕೂ ಕೆಲಸಕ್ಕೆ ಬರಲ್ಲ ಅನ್ನೋ ರೀತಿಲಿ ಪಾಪ ಅವರು ಊಹಿಸ್ಕೊಂಡು ಅವ್ರ ಜೀವನನೇ ಒಂದು ಇದು ಮಾಡ್ಕೊಂಡ್ಬಿಡ್ತಾರೆ. ಎಷ್ಟೋ ಜನ ಇದ್ರ ಬಗ್ಗೆನೇ ಯೋಚನೆ ಮಾಡಿ ಮಾಡಿ ಇನ್ನೂ ಜಾಸ್ತಿ ಆಗ್ಬಿಟ್ಟಿರುತ್ತೆ. ಪಾಪ ಅವರೇನು ಒಂದು ಸ್ವೀಟ್ ತಿನ್ನೋಂಗಿಲ್ಲ, ಒಂದು ಹಣ್ಣು ತಿನ್ನೋಂಗಿಲ್ಲ, ಏನೂ ತಿನ್ನೋಂಗಿಲ್ಲ. ಯಾವಾಗ ನೋಡು ಚಪಾತಿ ತಿನ್ನು, ಮುದ್ದೆ ತಿನ್ನು, ಅದು ತಿನ್ನು, ಬರೀ ಅವ್ರಿಗೊಂದು ಇದಿರುತ್ತೆ. ಏನೋ ಒಂದು ದಿವಸ 2 ದಿವಸ ತಿನ್ಬೋದು, ವಾರ ತಿನ್ಬೋದು, ಒಂದು ತಿಂಗಳು ಪಥ್ಯ ಅಂತ ತಿನ್ಬೋದು. ಜೀವನ ಪೂರ್ತಿ ಅವ್ರು ಎಷ್ಟು ವರ್ಷ ಅಲ್ಲಿ ತನಕನೂ ಅಂದರೆ ಇನ್ನು ಅದರಲ್ಲಿ ಪುಟ್ಟ ಮಕ್ಕಳು ಪಾಪ ಅವುಗಳು ಅಂದರೆ ಎಷ್ಟು ಕಷ್ಟ ಆಗುತ್ತೆ. ಆಡಿ ತಿನ್ನೋ ವಯಸ್ಸಲ್ಲಿ ಅಷ್ಟು ಬೇಗ ಆ ಥರ ಆಗ್ಬಿಟ್ಟಿರುತ್ತೆ. ಇನ್ನು ಕೆಲವರಂತೂ ಇನ್ಸುಲಿನ್ ತಗೊಳ್ಳೋಷ್ಟು ಕೂಡ ಒಂದು ಆಗಿರುತ್ತೆ. ಕೆಲವೆಲ್ಲ ಈಗ ಒಂದು ನಾಗರಿಕತೆ ಬಂದಿದೆ, ಅದು ಕೆಲವೊಂದು ಮಿಷಿನ್ಗಳೆಲ್ಲ ಬಂದಿದೆ, ಎಷ್ಟಿದೆ ಏನಿದೆ ಅಂತ ತಿಳ್ಕೊಳ್ಳೋ ಅಂಥದ್ದು ಕೂಡ ಈಗೆಲ್ಲ ಬಂದಿದೆ. ಆದರೂ ಇಂಥದಕ್ಕೆಲ್ಲ ನಾವು ಕೆಲವೆಲ್ಲ ಒಂದು ನಾವು ಅದನ್ನೇ ತಲೆ ಕೆಡಿಸ್ಕೊಳ್ಳೋದ್ಕಿಂತ ಅದನ್ನು ಪರಿಹಾರಕ್ಕೆ ನಾವು ದಾರಿ ಹುಡುಕಬೇಕು. ಇದರಿಂದ ಆಗ್ಬಿಡುತ್ತಾ, ಅದರಿಂದ ಆಗ್ಬಿಡುತ್ತಾ, ನನಗೆ 300 ಇದೆ, ನನಗೆ 400 ಇದೆ, ನನಗೆ 600 ಆಗಿಬಿಟ್ಟಿದೆ, ಇದೆಲ್ಲ ಒಂದು ತಲೆಗೆ ತುಂಬಿಕೊಳ್ತಾರೆ ಇವರು. ಸುಮ್ಮನೆ ಏನು ಟೆನ್ಷನ್ ತೊಗೊಂಡಂಗಿಲ್ಲ, ಅದೇನಾಗುತ್ತೆ ಏರ್ತಾ ಇರುತ್ತೆ. ಅದನ್ನು ನಾವು ಕೇರ್ ಮಾಡಬಾರ್ದು. ಅಯ್ಯ ಬಂದಿದ್ಯಾ ಹೋಗ್ತೀಯ ಹೋಗು ಅನ್ನೋ ರೀತಿಲಿದ್ದಾಗ ಅದು ನಮ್ಮನ್ನು ಇದು ಮಾಡುತ್ತೆ. ಈ ಕೆಲವೊಂದು ಜಾಸ್ತಿ ಈ ಮಾತ್ರೆಗಳಿಗೆ ಜಾಸ್ತಿ ತೊಗೊಂಡು ತೊಗೊಂಡು ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ಇನ್ನು ಕೆಲವರು ನಾಟಿ ಔಷಧಿ ಅದು ಇದು ಅಂತ ಕೂಡ ಕೆಲವು ಮಾಡ್ತಾರೆ. ಆ ರೀತಿ ಮಾಡೋದು ಒಳ್ಳೆಯದೇ ಸ್ವಲ್ಪ. ಯಾಕೆ ಈ ಇಂಜೆಕ್ಷನ್ಗಳು ಅಥವಾ ಒಂದು ಮಾತ್ರೆಗಳು ಏನು ತೊಗೊಳ್ತೀವಿ ಅದು ತೊಗೊಳೋದ್ಕಿಂತ ಈ ನಾಟಿ ಔಷಧಿ ಸ್ವಲ್ಪ ಪರವಾಗಿಲ್ಲ, ಅದು ಯಾವುದೇ ರೀತಿ ಎಫೆಕ್ಟ್ ಕೊಡಲ್ಲ. ಅಂದರೆ ಒಳ್ಳೆಯವರು ಅದು ಯಾವುದು ದುಡ್ಡಿನ ಆಸೆ ಇಲ್ಲದೆ ಒಳ್ಳೆ ರೀತಿಲಿ ಮಾಡ್ತಿದ್ದಾರೆ ಅಂದರೆ ಅದು ರೀತಿ ಒಳ್ಳೇದಿರುತ್ತೆ. ಸಾಕಷ್ಟು ಕೂಡ ಶುಗರ್ಗೆ ಕೆಲವು ಜನ ಭಾಳ ಜನ ನಮಗೂ ಕೂಡ ಫೋನ್ ಮಾಡಿ ಹೇಳ್ತಾರೆ, ನಾವು ತಯಾರು ಮಾಡ್ತೀವಮ್ಮ ಬೇಕಾದವ್ರಿಗೆ ಹೇಳಿ ಅಂತ ಕೂಡ ಹೇಳ್ತಾರೆ. ಅದು ನನಗೂ ಸ್ವಲ್ಪ ಭಯ ಇರುತ್ತೆ, ಯಾಕೆ ಇದೊಂದು ಜೀವನದ್ದು, ಹಾಗಾಗಿ ಆರೋಗ್ಯದ ಮೇಲೆ ನಾವು ಹೇಗಪ್ಪ ಅದ್ರ ನಂಬಿಕೆಯಿಂದ ಮಾಡೋದು ಅನ್ನೋ ಉದ್ದೇಶಕ್ಕೆ ನಾನು ಯಾರದೇ ಒಂದು ಇದನ್ನು ನಾನು ತೊಗೊಳ್ತಾ ಇಲ್ಲ. ಅಂಥದ್ರಲ್ಲಿ ಒಂದು ಚಿಕ್ಕದು ಯಾವುದೇ ಸೈಡ್ ಎಫೆಕ್ಟ್ ಇಲ್ದಿರೋವಂಥದ್ದು, ಯಾವುದೇ ಒಂದು ದುಡ್ಡು ಖರ್ಚು ಇಲ್ಲದೆ ಮಾಡ್ಕೊಳ್ಳೋವಂಥ ಒಂದು ಯಂತ್ರ ತಂತ್ರ ಮಾಡಿಕೊಂಡು ಆ ಒಂದು ಏನು ಬಂದಿದೆ ಅಂತ ನೀವು ಯೋಚನೆ ಮಾಡ್ಕೊಂಡು ನಮ್ಮ ಜೀವನ ಮುಗ್ದೋಯ್ತಪ್ಪ, ಇನ್ನು ನಾವು ಅಷ್ಟೇ ನಮ್ಮ ಕೆಲಸ ಆಗೋಯ್ತು ಅಂದ್ಕೊಳ್ಳೋರಿಗೆ ಇಲ್ಲ, ಈ ರೀತಿ ಕೂಡ ಮಾಡಿಕೊಂಡ್ರೆ ಅಂಥದ್ದನ್ನ ಕಮ್ಮಿ ಮಾಡ್ಕೋಬೋದು ಅನ್ನೋದಕ್ಕೆ ಇದೊಂದು ಉದಾಹರಣೆ ಇದೆ. ಈ ರೀತಿಯಾಗಿ ನೀವೊಂದು ಇದು ಬೇಕಾದರೆ ನೀವು ಭೋಜಪತ್ರೆ ಆಗಿರ್ಬೋದು ಅಥವಾ ತಾಮ್ರದ ತಗಡು ಕೂಡ ಆಗಿರ್ಬೋದು, ಅದನ್ನು ಶುದ್ಧಿ ಮಾಡಿ ಮಾಮೂಲಿ ಗೊತ್ತಲ್ಲ ಆ ರೀತಿ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಬೇಕಾಗಿರೋವಂಥದ್ದು ಪಚ್ಚಕರ್ಪೂರ ಬೇಕು, ಅಗರು ಬೇಕು, ಕಸ್ತೂರಿ ಬೇಕು, ತಕ್ಕೋಲೆ ಇವು ಬರ್ತವೆ. ಇವು ಮೂರು ನಾಲ್ಕು ಎಲ್ಲ ಐಟಮ್ ಕೂಡ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಗುಲಾಬಿ ಅದನ್ನ ಆ ಸುಟ್ಟಿ ಅದನ್ನು ಅರ್ಕ ಅಂತ ಮಾಡ್ಕೊಳ್ತೀವಿ. ಅದನ್ನು ಮಸಿ ಮಾಡಿಕೊಂಡು ಅರ್ಕದಿಂದ ತಯಾರು ಮಾಡಿಕೊಂಡು ಅದಕ್ಕೆ ಬರೆಯೋವಂಥ ಕಡ್ಡಿ ಬಂದು ದಾಳಿಂಬೆ ಕಡ್ಡಿ. ಈಗ ದಾಳಿಂಬೆ ಕಡ್ಡಿನ ಒಂದು ಬರೆಯೋ ರೀತಿ ಒಂದು ಪೆನ್ ಥರ ಮಾಡಿಕೊಂಡು, ಪೆನ್ನೋ ಪೆನ್ಸಿಲ್ ಥರನೋ ಮಾಡಿಕೊಂಡು ಈ ಮಂತ್ರ ಏನು ಯಂತ್ರ ಕೊಟ್ಟಿದ್ರಲ್ಲ ಆ ಯಂತ್ರನ ಬರ್ಕೋಬೇಕು. ಯಂತ್ರನ ಬರ್ಕೊಂಡು ನಿಮಗಿನ್ನು ಯಾರ ಮನೆಯಲ್ಲಾದರೂ ಈ ಒಂದು ವಿಷ್ಣುದು ಒಂದು ಫೋಟೋ ಇದ್ದರೆ ಇಟ್ಕೊಂಡು ಅದ್ರ ಮುಂದೆ ಇಟ್ಟು ಪೂಜೆ ಮಾಡಿ ಅದನ್ನು ಯಂತ್ರನ ಬೆಳ್ಳಿ ತಾಯ್ತದಲ್ಲಿಟ್ಟು ನೀವು ಧಾರಣೆ ಮಾಡ್ಕೋಬೋದು. ಇದಕ್ಕೆ ದೇವ್ರ ಥರ ನಾವು ಕೂಡ ಇದಕ್ಕೆಲ್ಲ ಧೂಪ ದೀಪ ಎಲ್ಲ ತೋರಿಸ್ಬೇಕು. ಎಲ್ಲ ತೋರಿಸಿ ಇದೆಲ್ಲ ಮಾಡಿದಾಗ, ಇದನ್ನ ಕಟ್ಕೊಂಡಾಗ ಆ ಶುಗರು ಅಥವಾ ಮಧುಮೇಹ ಅಥವಾ ಏನು ಸಕ್ಕರೆ ಕಾಯಿಲೆ ಅಂತ ಏನು ಹೇಳ್ತೀರಾ, ಅದು ಪ್ರಭಾವ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ ಸ್ವಲ್ಪ ಸ್ವಲ್ಪ. ಅದರಿಂದ ನಿಮಗೆ ಒಂದೇ ದಿವಸಕ್ಕೆ ಇಲ್ಲ ಅಂದರೂ ದಿನಕ್ಕೆ ಪ್ರತಿ ದಿನಕ್ಕೆ ಬಂದು ಸ್ವಲ್ಪ ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ. ಯಾಕೆಂದರೆ ನಾವು ಎಷ್ಟೋ ಖರ್ಚು ಮಾಡ್ತೀವಿ, ಮಾತ್ರೆಗಳು ನುಂಗ್ತೀವಿ, ಆ ಕಹಿ ಆ ಒಂದು ಏನು ಇದ್ರದ್ದು ಕೊಡ್ತಾರೆ ನಾಟಿ ಪೌಡ್ರು ಅಂತ, ಕಹಿ ಅಂದರೆ ಕಹಿ ಇರುತ್ತೆ ಅಂತ ಹೇಳ್ತಾರೆ. ಅದು ನೋಡ್ತಾ ಇದ್ರೇ ಭಯ ಆಗುತ್ತೆ, ಆ ಥರ ಒಂದು ಎಲ್ಲ ಇರುತ್ತೆ. ಅಂಥದ್ಕಿಂತ ಇದು ಸಿಂಪಲ್, ಒಂದು ತಾಯ್ತ ಥರ ಬರೆದು ಕಟ್ಕೊಳ್ಳೋ ಅಂಥದ್ದು ಇದನ್ನು ಮಾಡ್ಕೋಬೋದು ನೀವು. ಯಾಕೆ ಅಂತಂದರೆ ಆ ಒಂದು ಅದು ಎಷ್ಟು ಜನ ಅಂದರೆ 100ಕ್ಕೆ 90 ಜನದಲ್ಲಿ ಈ ಶುಗರ್ ಪೇಷೆಂಟು ಅಂತಲೇ ಹೇಳ್ತಾರೆ. ಅಮ್ಮ ನಂಗೆ ಶುಗರ್ ಇದೆ, ಅದಿದೆ, ಇದಿದೆ, BP ಇದೆ, ಶುಗರ್ ಇದೆ, ಆಲ್ರೆಡಿ ಬಂದುಬಿಟ್ಟಿದೆ ಅದು. ಕೆಲವರಂತೂ ಸಣ್ಣ ಆಗ್ತಿರ್ತಾರೆ, ಕೆಲವರು ಸ್ವಲ್ಪ ದಪ್ಪ ಆಗ್ತಾರೆ. ಅದರಲ್ಲಿ ಒಬ್ಬೊಬ್ರದ್ದು ಒಂದೊಂದು ರೀತಿ ಬರುತ್ತೆ. ಅಂಥದಕ್ಕೆ ನಾವು ಇಂಥ ಒಂದು ಚಿಕ್ಕದಾಗಿರೋ ಅಂಥದ್ದು, ಯಾವುದೇ ಖರ್ಚಿಲ್ದಿರೋ ಅಂಥದ್ದು, ಇದಕ್ಕೆ ಯಾವುದೇ ರೀತಿ ಮಂತ್ರ ಇಲ್ಲ, ನೀವು ಮಂತ್ರ ಕೊಟ್ಟಿಲ್ಲ ಅಂತ ಹೇಳ್ಬಿಡಿ. ಮತ್ತು ಯಾವ ದಿಕ್ಕು ದೆಸೆ ಅಂತಲೂ ಇದು ಮಾಡಿಬಿಡಿ. ಇದಕ್ಕೆ ದೆಸೆ ಬಂದರೂ ಬೇಕಾದ್ರೆ ದಿಕ್ಕು ದೆಸೆ ಇಲ್ಲ ಅಂದರೆ ನೀವು ಉತ್ತರಕ್ಕೋ ಪೂರ್ವಕ್ಕೋ ಕುತ್ಕೋಬೋದು. ಕುತ್ಕೊಂಡು ಇದನ್ನು ಬರೆದು ದೇವತಾ ಒಂದು ಇದ್ರ ಮೇಲೆ ಧನ್ವಂತ್ರಿ ಒಂದು ಫೋಟೋ ಬೇಕಾದರೆ ಇಟ್ಕೋದಿಲ್ಲ ಅಂದರೆ ವಿಷ್ಣು ಫೋಟೋ, ಧನ್ವಂತ್ರಿ ದೇವು ಒಂದು ಇಟ್ಕೋಬೋದು. ಸಿಕ್ಕಿಲ್ಲ ಅಂತಂದರೆ ನೀವು ವಿಷ್ಣು ಫೋಟೋ ಕೂಡ ಇಟ್ಕೋಬೋದು. ಇಟ್ಟು ಅಲ್ಲಿ ಒಂದು ಪೂಜೆ ಮಾಡಿ ನೀವು ಈ ಒಂದು ಯಂತ್ರನ ನೀವು ಧಾರಣೆ ಮಾಡಬೇಕಾಗುತ್ತೆ. ಮತ್ತು ಬರೆಯುವಂಥದ್ದು ಹೇಳಿದೆಯಲ್ಲ, ಪಚ್ಚ ಕರ್ಪೂರ ಅಗುರು ಈ ಕಸ್ತೂರಿ ಇವನ್ನೆಲ್ಲ ಮಿಕ್ಸ್ ಮಾಡಿ ಆ ಒಂದು ಗುಲಾಬಿ ಹರ್ಕದಿಂದ ಮಸಿ ಮಾಡಿ ತಯಾರು ಮಾಡಿ ಒಂದು ನೀವು ಈ ದಾಳಿಂಬೆ ಕಡ್ಡಿಗಳನ್ನ ಒಂದು ಪೆನ್ ಥರನೋ ಪೆನ್ಸಿಲ್ ಥರನೋ ಮಾಡಿಕೊಂಡು ಯಂತ್ರನ ಬರೆದು ಆ ಬೆಳ್ಳಿ ತಾಯ್ತಲ್ಲಿ ಇದನ್ನು ಧೂಪ ದೀಪ ಎಲ್ಲ ತೋರಿಸಿ ಪೂಜೆ ಮಾಡಿ ನೀವು ಇದನ್ನು ಕಟ್ಕೊಂಡಾಗ ಆ ಒಂದು ಅದರ ಪ್ರಭಾವ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಹೇಳಿದ್ದಾರೆ. ಅದನ್ನು ಮಾಡಿ ಒಂದ್ಸರಿ ಪ್ರಯತ್ನ ಮಾಡಿ ನೋಡಿ. ಪ್ರಯತ್ನ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಥವಾ ಏನು ಖರ್ಚಿಲ್ಲ. ಒಂದು ಇಷ್ಟಗಳ ಒಂದು 1-1.5 ಇಂಚು ಅಷ್ಟು ಒಂದು ಯಂತ್ರ ಮಾತ್ರನೇ ಖರ್ಚಾಗೋದು ನಿಮಗೆ ಅಂತ ಹೇಳಿ. ಇದಕ್ಕೆ ಯಾವುದೇ ರೀತಿ ಗುರು ದೀಕ್ಷೆ ಆಗಲಿ ಸಿದ್ಧಿ ಆಗಲಿ ಅದು ಕೂಡ ಏನು ಬೇಕಾಗಿಲ್ಲ. ಯಾಕೆಂದರೆ ಇದು ಸಾಕಷ್ಟು ಜನರು ನೋವು ಪಡ್ತಿರೋವಂಥ ವಿಷಯ. ಅಂಥದಕ್ಕಾಗಲಿ ಪಾಪ ಅವರಲ್ಲಿ ಸ್ವಲ್ಪ ಕಮ್ಮಿ ಆದರೆ ಅವರು ಎಷ್ಟೋ ಒಂದು ಖುಷಿ ಆಗುತ್ತೆ, ಅಯ್ಯೋ ಸದ್ಯ ಇದರಿಂದ ಬಿಡುಗಡೆ ಸಿಕ್ತಪ್ಪ ಅನ್ನೋಷ್ಟಾಗುತ್ತೆ. ಹಂಗಾಗಿ ಈ ಒಂದು ವೀಡಿಯೋನ ನಂಗೆ ಭಾಳ ಜನ ಕೇಳ್ತಿದ್ರು, ಬೇಕಾದಷ್ಟು ಜನ ಔಷಧಿ ಕೊಡ್ತೀವಮ್ಮ, ನೀವು ಹೇಳಿ ನಮ್ಮ ಒಂದು ಆ ಒಂದು ಮೆಡಿಷನ್ನ ನೀವು ಪರಿಚಯ ಮಾಡಿಕೊಡಿ ಜನಕ್ಕೆ ಅಂತಾರೆ. ಆದರೆ ನಾನು ಸ್ವಲ್ಪ ಅಂಥ ಒಂದು ವಿಷಯಕ್ಕೆ ಹೋಗೋಕೆ ಸ್ವಲ್ಪ ಭಯ ಆಗುತ್ತೆ. ಯಾಕೆ ಕೆಲವ್ರಿಗೂ ಆಯುರ್ವೇದ ಒಪ್ಪುತ್ತೆ, ಕೆಲವ್ರಿಗೆ ಆಯುರ್ವೇದ ಒಪ್ಪಲ್ಲ. ಏನಾದರೂ ಹೆಲ್ತಲ್ಲಿ ಪ್ರಾಬ್ಲಮ್ ಆದರೆ ಆಮೇಲೆ ನಮ್ಮಲ್ಲಿಗೊಂದು ಇದಾಗುತ್ತೆ, ಇಂಥವ್ರು ಕೊಟ್ಟರು ಅಂತ ಆಗುತ್ತೆ ಅನ್ನೋ ವಿಷಯಕ್ಕೆ ನಾನು ಅದ್ರ ಕಡೆ ಗಮನ ಹರಿಸಿಲ್ಲ. ಇದನ್ನು ಮಾಡಿಕೊಂಡು ನೋಡಿ ವೀಕ್ಷಕರೇ, ಇದು ನಿಮಗೆ ಇಷ್ಟ ಆಗಿದ್ದರೆ ಇದೊಂದು ನಿಮಗೆ ಪ್ರಯತ್ನ ಪಟ್ಟು, ಯಾಕೆಂದರೆ ಪ್ರಯತ್ನ ಪಡೋದ್ರಲ್ಲಿ ಏನೂ ತೊಂದರೆ ಏನಿಲ್ಲ. ಪ್ರಯತ್ನ ಪಟ್ಟು ಒಂದು ಸ್ವಲ್ಪ ದಿವಸ ಒಂದು ಧಾರಣೆ ಮಾಡಿ, ಆ ದಿನ ಪ್ರತಿ ದಿನ ಪ್ರತಿ ನಿಮಗೆ ಕಮ್ಮಿ ಆಗ್ತಾ ಬರ್ತದೆ ಅಂತ ಹೇಳ್ತಾ, ನಿಮಗೆ ಡೈಲಿ ಅದರೊಳಗೆ ವಿಷ್ಣು ಸಹಸ್ರನಾಮ ಅದಾದರೂ ಹೇಳ್ಕೊಬೋದು, ಇಲ್ಲ ಧನ್ವಂತ್ರಿ ಮಂತ್ರ ಆದರೂ ಹೇಳ್ಕೊಬೋದು. ನಿಮ್ಮ ಗೂಗಲಲ್ಲಿ ನೋಡಿದಾಗ ಧನ್ವಂತ್ರಿ ಮಂತ್ರ ಬರುತ್ತೆ ನಿಮಗೆ, ಅದ್ರ ಮಂತ್ರ ಆದರೂ ಹೇಳ್ಕೊಬೋದು. ಇದನ್ನು ಹೇಳ್ಕೊಂಡು ನಿಮ್ಮಲ್ಲಿರೋ ಅಂಥ ಏನು ನೀವು ಯೋಚನೆ ಮಾಡಿ ಅಯ್ಯೋ ನಮ್ಮ ಜೀವನ ಮುಗಿದೋಯ್ತು ಅಂತಿರೋ ಅಂಥದ್ದು ಏನು ಇಲ್ಲ ಇನ್ನು ಮುಂದೆ ಅನ್ನೋಕ್ಕೆ ಈ ಒಂದು ತಂತ್ರ ಪ್ರಯೋಗನ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ಇದುವರೆಗೂ ನೋಡಿದ್ದಕ್ಕೆ ಮತ್ತು ಯಾವುದೇ ರೀತಿಲಿದ್ದರು ಈ ಒಂದು ಇದ್ರ ಬಗ್ಗೆ ಯಾರಿಗೆ ಎಷ್ಟಿದೆ ಯಾವ ಥರ ಇದೆ ಇದನ್ನು ಪ್ರಯತ್ನ ಮಾಡ್ತೀವಿ ಅನ್ನೋರು ಖಂಡಿತ ಒಂದು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಅದೇ ರೀತಿ ಹೊಸ್ದಾಗಿ ಯಾರು ನೋಡ್ತಿದ್ದೀರಾ, ಯಾರು ನಮ್ಮ ಇದುವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್ ಆಗಿಲ್ಲ ಅಂಥವ್ರು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದುವರೆಗೂ ವೀಕ್ಷಣೆ ಧನ್ಯವಾದಗಳು. ವೀಕ್ಷಕ.